ಅಧ್ಯಕ್ಷರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ Bilagi ಇವರಿಗೆ. ಮಾನ್ಯರೇ, ಭೀಮಾ ಕೋರೆಗಾಂವ್ 206 ವಿಜಯೋತ್ಸವ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ತಾವು ಹಮ್ಮಿಕೊಂಡಿದ್ದ ವಿಚಾರ ಸಂಕಿರಣ ಹಾಗೂ ಬೃಹತ್ ಪಂಜಿನ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಇಚ್ಛೆ ಇತ್ತಾದರೂ ಪೂರ್ವ ನಿಯೋಜಿತ ಕಾರ್ಯಕ್ರಮ ಭಾಗವಹಿಸಬೇಕಾಗಿದ್ದರಿಂದ ಇಂಥ ಅರ್ಥಪೂರ್ಣ ಸಮಾರಂಭ ಭಾಗವಹಿಸಲು ಸಾಧ್ಯವಾಗದಕ್ಕೆ ವಿಷಾದಿಸುತ್ತೇನೆ. ದಯವಿಟ್ಟು ತಪ್ಪಾಗಿ ಭಾವಿಸಬಾರದೆಂದು ವಿನಂತಿಸುತ್ತೇನೆ. ಇಂತಿ ಎಸ್ ಆರ್ ಪಾಟೀಲ್.
ಧನ್ಯವಾದಗಳು. ಅದೇ ರೀತಿ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಕೂಡ ಸಂದೇಶವನ್ನು ಕಳಿಸಿದ್ದಾರೆ. ಅದನ್ನ Abushama Kazi ಅವರು ವಾಚನ ಮಾಡಬೇಕಂತ ವಿನಂತಿ ಮಾಡ್ತಾರೆ.
BZ ಜಮೀರ್ ಅಹಮದ್ ಖಾನ್ साहब का पैगाम Bilagi वालों के नाम। सूबे कर्नाटक दलित संघर्ष समिति तालुका Bilagi जिला बागलकोट वालों को दिल की गहराइयों से अस्सलाम वालेकुम और नमस्कार, गुड इवनिंग। भीमा कोरेगांव का 206 साल जश्न और सावित्री बाई फुले का 1993 साल यौम पैदाइश की सब लोगों को मुबारकबादी पेश करता हूँ। मेरी बड़ी ख्वाहिश थी कि मैं इस प्रोग्राम के लिए ज़रूर Bilagi को आऊँ, दिल्ली में होने की वजह से नहीं आ सका। मेरे तमाम दलित, हिंदू और मुसलमान भाइयों से माफ़ी मांगता हूँ। आज इस मौके पर मैं इतना बताना चाहता हूँ कि हमारे कांग्रेस पार्टी के साबिक सदर अली जनाब राहुल गांधी और ऑल इंडिया AICC सदर मल्लिकार्जुन खड़गे साहब और हमारे सूबे के वजीर आला अली जनाब सिद्धरामैया साहब और हमारी पूरी पार्टी का एक ही उसूल है कि पूरे भारत में रहने वाले SC, ST, OBC, दलित, हिंदू, मुस्लिम, सिख, ईसाई सब के साथ बराबरी और इंसाफ किया जाए। हम सब आपस में भाई भाई हैं। कांग्रेस पार्टी हमेशा लोगों को जोड़ने का काम करती है। 206 साल पहले सिद्ध नायक जी ने मुल्क में नफरत और दुश्मनी पैदा करने वालों का खात्मा किया था। इसी तरह हम सब मिलकर आने वाले लोकसभा इलेक्शन में कांग्रेस पार्टी को वोट डालकर मुल्क में नफरत पैदा करने वालों को और इनके घरों का रास्ता दिखाएंगे। दलित और मुसलमानों का हजार सालों से आपस में इत्तेफाक और इत्तेहाद है। इस प्यार मोहब्बत को बाकी रखने की कोशिश करें। मुझे यहाँ आने के लिए मौलाना Abushama Kazi, Qasim Ali गोटे, बसवराज हड़दमनी, ये सब लोग बेलगाम और बेंगलुरु मुझे मिलकर दावत दिए थे। आखिर में एक बार माफ़ी मांगते हुए कहता हूँ, अगली बार मैं ज़रूर आऊँगा। जय हिंद, जय कर्नाटक, जय भीम।
ಧನ್ಯವಾದಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ
ಭೀಮಾ ಕೋರೆಗಾಂವ್ ಅಂದರೆ ಭೀಮಾ ನದಿ ದಾಟಿ, ಅಂದರೆ ಮಹಾರಾಷ್ಟ್ರದಲ್ಲಿರುವಂಥ ಭೀಮಾ ನದಿಯನ್ನು ದಾಟಿ ಕೋರೆಗಾಂವದಲ್ಲಿ ಹೋಗಿ ಪೇಶ್ವೆಗಳ ಸೈನ್ಯವನ್ನ 500 ಜನ ಮಾರು ಸೋಲಿಸಿದಂಥ ಒಂದು ಬಹಳ ದೊಡ್ಡ ಕ್ರಾಂತಿಕಾರ ಆದಂಥ ಒಂದು ಯುದ್ಧ ಅದು. ಆ ಯುದ್ಧ ಯಾಕಾಯ್ತು ಅಂತ ಹೇಳಿದ್ರು ಅವ್ರು. ಆ ಯುದ್ಧ ಬ್ರಿಟಿಷರ ವಿರುದ್ಧ ಆಗ್ಬೇಕಾಯ್ತು, ಆದ್ರೆ ಪೇಶ್ವೆಗಳ ವಿರುದ್ಧ ಯುದ್ಧ ಆಯ್ತು. ಕಾರಣ ನಮ್ಮಣ್ಣವರು ಸಮಾಜದಿಂದ ದೂರ ಇಡೋದ್ರಿಂದ ನಾವು ಅನಿವಾರ್ಯವಾಗಿ ಅವ್ರ ವಿರುದ್ಧ ಹೋರಾಟ ಮಾಡಬೇಕಾಯ್ತಂತ. ಏ ಪ್ಲೀಸ್ ಮಹಾರು ಸುಮಾರು ರಾತ್ರಿ ನಡಿಗೆಯಿಂದ ಹೋಗಿ ಚಳಿಯಲ್ಲಿ ನದಿಯನ್ನು ದಾಟಿ ಸಾವಿರಾರು ಜನ ಪೇಶ್ವೆಗಳನ್ನ ಕೊಂದು ಹಾಕಿರೋದು ಒಂದು ಇತಿಹಾಸ. ಅದೇ ರೀತಿ ಸಾವಿತ್ರಿಬಾಯಿ ಫುಲೆ ಕೂಡ ಇವತ್ತು ನಮಗೆಲ್ಲ ಅಕ್ಷರದ ಅವ್ವ ಅಂತ ಕರಿತೀವಿ ನಾವು, ಅಕ್ಷರದ ಅವ್ವ ಅಂತ ಕರಿತೀವಿ. ಯಾಕಂದ್ರೆ ಸುಮಾರು 150 ವರ್ಷಗಳ ಹಿಂದೆ ಪುಣೆಯಲ್ಲಿ ಪ್ರಥಮ ಶಾಲೆಯನ್ನು ಮಹಿಳೆಯರಿಗೋಸ್ಕರ ತೆರೆದಂತ ಮಹಾನ್ ನಾಯಕಿಯವರು. ಆವತ್ತು ಮಹಿಳೆಯರಿಗೆ ಏನು ಬೀಜ, ಶಿಕ್ಷಣದ ಬೀಜವನ್ನು ಬಿತ್ತಿದ್ದು ಇವತ್ತೆಲ್ಲ ಹೆಮ್ಮರವಾಗಿ ಬೆಳೆದಿದೆ. ಮಹಿಳೆಯರು ಡಾಕ್ಟರ್ ಆಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಪೈಲಟ್ಗಳಾಗಿದ್ದಾರೆ, ಪ್ರೊಫೆಸರ್ ಆಗಿದ್ದಾರೆ. ಕಾರಣ ಅಂದು ಬಿತ್ತಿದಂಥ ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಅದಕ್ಕಾಗಿ ಇವತ್ತು ನಾವು ಸ್ಮರಣೆಯನ್ನ ಮಾಡಿಕೊಳ್ಬೇಕಾಗಿದೆ. ಬಹಳ ಜನ ಗೊತ್ತೇ ಇಲ್ಲ, ಸಾವಿತ್ರಿಬಾಯಿ ಫುಲೆ ಅವರು, ಪಕ್ಕದ ಕೋಲ್ಹಾಪುರದ ಶಾಹು ಮಹಾರಾಜರ ಇತಿಹಾಸ, ಪೆರಿಯಾರ್ ರಾಮಸ್ವಾಮಿ ಅವರ ಇತಿಹಾಸ, ನಾರಾಯಣ ಗುರು ಅವರ ಇತಿಹಾಸ, ಬಹಳ ಜನ ನಮಗೋಸ್ಕರ ಹೋರಾಟ ಮಾಡಿದ್ದಾರೆ. ಮೈಸೂರಿನ ಮಹಾರಾಜರು. ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಇದರಲ್ಲಿ ದಲಿತರು ಅಂಬೇಡ್ಕರ್ ಒಬ್ಬರೇ, ಮಿಕ್ಕಿದವರೆಲ್ಲ ಬಹಳ ಸ್ಥಿತಿವಂತರು ಇವರು. ಆದ್ರೂ ಕೂಡ ನಿಮ್ಗೋಸ್ಕರ ಹೋರಾಟ ಮಾಡಿದ್ರು ಇತಿಹಾಸದಲ್ಲಿ. ಬಹಳ ದೊಡ್ಡ ಶ್ರೀಮಂತರು ಇವ್ರು, ಯಾರು ಕೂಡ ಬಡವರು ಯಾರೂ ಇಲ್ಲ. ತಮ್ಮ ವೃತ್ತಿಯನ್ನ ಬಿಟ್ಟು, ತಮ್ಮ ಕೆಲಸವನ್ನು ಬಿಟ್ಟು ನಿಮಗೋಸ್ಕರ ಇತಿಹಾಸದಲ್ಲಿ ಹೋರಾಟ ಯಾಕೆ ಮಾಡಿದ್ರು, ಏನು ಅವಶ್ಯಕತೆ ಕೂಡ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಗಾಯಕ್ವಾಡ್ ಮಹಾರಾಜರು ಕೂಡ ಶ್ರೀಮಂತರು, ಅವರು ಕೂಡ ಬಹಳ ದೊಡ್ಡ ಶ್ರೀಮಂತರು. ಶಾಹು ಮಹಾರಾಜರು ಕೂಡ ಶ್ರೀಮಂತರಾಗಿದ್ರು. ನಿಮ್ಗೋಸ್ಕರ ಶಾಲೆಗಳನ್ನು ಕಟ್ಟಿದ್ರು, ವಸತಿ ಶಾಲೆಗಳನ್ನು ಕಟ್ಟಿದ್ರು, ನೌಕರಿಯಲ್ಲಿ ಕೂಡ ನಿಮ್ಗೋಸ್ಕರ ಮೀಸಲಾತಿಯನ್ನು ತಂದು ನಿಮ್ಮನ್ನೆಲ್ಲ ಮುಖ್ಯವಾಹಿನಿ ತರಲಿಕ್ಕೆ ಪ್ರಯತ್ನ ಮಾಡಿದ್ರು. ಇದನ್ನೆಲ್ಲ ನಾವು ಇತಿಹಾಸದಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಾಗಿದೆ. ಮತ್ತು ಇತಿಹಾಸವನ್ನು ಇನ್ನೊಬ್ರಿಗೆ ಹೇಳಬೇಕಾಗಿದೆ. ನಾವು ಈ ರೀತಿ ಇತಿಹಾಸ ಆಗಿದೆ. ಇದರಿಂದ ನಾವು ಜಾಗೃತಿ ಆಗ್ಬೇಕು ಅನ್ನೋದ್ರೆ ಹೇಳುವಂತ ಪ್ರಯತ್ನ ಮಾಡಬೇಕಾಗಿದೆ. ನಾವೆಲ್ಲ ನಮ್ಮ ಹಕ್ಕುಗಳನ್ನ ಕಳ್ಕೊಂಡಿವಿ. ಒಂದೊಂದು ಸಮಾಜಕ್ಕೆ ಒಂದೊಂದು ಕಸಬು, ಒಬ್ರು ಕಸ ಹೊಡಿಬೇಕು, ಒಬ್ರು ಸತ್ತ ಪ್ರಾಣಿಗಳನ್ನ ಸಾಗಿಸ್ಬೇಕು, ಇನ್ನೊಬ್ರು ಏನೇನೋ ಮಾಡ್ಬೇಕಂತ ಹಲವಾರು ಜಾತಿಗಳಿಗೆ ಹಲವಾರು ಶಿಕ್ಷೆ ರೂಪದಲ್ಲಿ ಇವತ್ತು ಕಸಗಳನ್ನು ಕೊಟ್ಟಿದ್ದಾರೆ. ಅದರಿಂದ ನಾವು ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗ್ತದೆ. ಇವತ್ತು ನಮ್ಮ ಮಕ್ಕಳು ಕೂಡ ಕಸ ಗುಡಿಸೋರು ಇರ್ಬೇಕು, ಅವನನ್ನ ಕಸ ಗುಡಿಸ್ಲಿಕ್ಕೆ ಕಳಿಸುವ ಅವಶ್ಯಕತೆ ಇಲ್ಲ. ಇವತ್ತಿನ ಸಂವಿಧಾನ ಮೂಲಕ ಅವನು ಡಾಕ್ಟರ್ ಆಗ್ಬೋದು, ಅವನು ರಾಜಕಾರಣಿ ಆಗ್ಬೋದು, ಅವನು ವಿದೇಶದಲ್ಲಿ ಓದ್ಲಿಕ್ಕೆ ಅವಕಾಶಗಳಿದೆ. ಆ ನಿಟ್ಟಿನಲ್ಲಿ ಚಿಂತೆ ಆಗ್ಬೇಕಿಲ್ಲ. ನಮ್ಮ ಅಜ್ಜ ಕಸನ ಹೊಡೆದಿದ್ದ, ನಾನು ಹೊಡೆದಿದ್ದ, ನನ್ನ ಮಕ್ಕಳು ಹೊಡೆದ ಅನ್ನೋದು ಕಲ್ಪನೆಯಿಂದ ನಾವೆಲ್ಲ ಹೊರಗೆ ಬರಬೇಕಾಗಿದೆ. ಅದಕ್ಕೋಸ್ಕರ ವಿಜಯ ಕೋರೆಗಾಂವ್ ವಿಜಯೋತ್ಸವ ಇದು ನೆಪ. ಈ ಕಾರ್ಯಕ್ರಮದ ಮೂಲಕ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿದೆ.
ಜೈ ಭೀಮ್. ನಾನ್ ಜೈ ಭೀಮ್ ಅಂತೀನಿ, ಜೈ ಜೈ ಭೀಮ್ ಅಂತ. ಜೈ ಭೀಮ್, ಜೈ ಭೀಮ್. ಈಗ ಸ್ವಲ್ಪ ಕಾರ್ಯಕ್ರಮಕ್ಕೆ ಕಳೆ ಬಂತು, ಎಲ್ಲರೂ ನಿದ್ರೆ ಮಂಪನಲ್ಲಿ ಜಾರ್ದಂಗಿತ್ತು ಕಾರ್ಯಕ್ರಮ. ಆ ಲವಲವಿಕೆ, ಆ ಕಳೆ ಇರ್ಲಿಲ್ಲ. ಆ ಕಳೆ ಇರ್ಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ, ಸಮಾನತೆ, ಸಮ ಸಮಾಜದ ನಿರ್ಮಾಣ ಸಾರದಂತ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಕನಸು ಸಮ ಸಮಾಜದ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದಿತ್ತು. ಅದು ಇವತ್ತು ಕಾಣ್ತಾ ಇದೆ. ಆದ್ರೆ ಎಲ್ಲೋ ಇನ್ನ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ, ಇನ್ನ ಅಸ್ತಿತ್ವಕ್ಕೆ ಬರ್ಬೇಕು ಅನ್ನುವಂಥದ್ದನ್ನ ಇನ್ನ ತೋರ್ಕೊಡ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಭೀಮಾ ಕೋರೆಗಾಂವರ 206ನೇ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. 206ನೇ ವಿಜಯೋತ್ಸವ ಆಚರಿಸಿದ್ರು ಕೂಡ ಅದು ಕೇವಲ ವಿಜಯೋತ್ಸವ ಆಗೇ ಉಳಿದಿದೆ ಹೊರತು ಇನ್ನ ಸಾಕಷ್ಟು ಬದಲಾವಣೆಗಳು ಸಮಾಜದಲ್ಲಿ ಆಗ್ಬೇಕಾಗಿದೆ ಅಂತೇಳಿ ನನ್ನ ಅನಿಸಿಕೆಯನ್ನ ವ್ಯಕ್ತಪಡಿಸೋದಕ್ಕೆ ಬಯಸ್ತೀನಿ. ಹುಟ್ಟಬೇಕಾದ್ರೆ ನಾವು ದೇವ್ರಿಗೆ ಕೇಳ್ಕೊಂಡಿರಲ್ಲ, ನಾವು ಈ ಜಾತಿಯಲ್ಲೇ ಹುಟ್ಟಬೇಕು ಅಂತೇಳಿ. ಹುಟ್ಟು ಸಹಜ, ಜಾತಿ ನಮಗೆ ನೆಪ ಮಾತ್ರ. ಹುಟ್ಟಿದ ಮೇಲೆ ನಾವೆಲ್ಲರೂ ಒಂದೇ ಒಂದೇ ಭಾರತ ತಾಯಿಯ ಮಕ್ಕಳು ಅಂತ ಹೇಳೋದಕ್ಕೆ ಬಯಸ್ತೀವಿ ಬಂಧುಗಳೇ. ಇರುವಂತದ್ದು ಎರಡೇ, ಒಂದು ಗಂಡು ಒಂದು ಹೆಣ್ಣು ಜಾತಿ. ಅದು ಬಿಟ್ರೆ ಜಾತಿಗಳ ನಿರ್ಬಂಧ ನಾವು ಮಾಡ್ಕೊಂಡಂತ ಕಟ್ಟು, ಒಂದು ನಾವು ಮಾಡ್ಕೊಂಡಂತ ಒಂದು ನಮ್ಮ ಚೌಕಟ್ಟು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದೆಲ್ಲವನ್ನ ಒಡೆದು ಯಾವಾಗ ಸಮಾಜದ ನಿರ್ಮಾಣ ಆಗುತ್ತೆ, ಆವಾಗ ಕ್ರಾಂತಿಕಾರಿ ಬಸವಣ್ಣವರು, ಬುದ್ಧ ಹಾಗೂ ಅಂಬೇಡ್ಕರ್ ಕಂಡಂತ ಕನಸು ನನ್ಸಾಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವೆಲ್ಲವನ್ನ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ ಅಂತೇಳಿ ರಾಜಕೀಯವಾಗಿ ಮಹಿಳೆಯರಿಗೆ ಶಕ್ತಿಯನ್ನ ತುಂಬಿದ್ದಾರೆ ಅಂತೇಳಿ ನಾನು ಇಲ್ಲಿ ನಿಂತು ಮಾತಾಡೋದಕ್ಕೆ ಸಾಧ್ಯ ಆಗಿದೆ ಬಂಧುಗಳೇ. ಯಾವತ್ತೂ ಕೂಡ ನಾನು ಕೃತಜ್ಞತೆಗಳು ಅಂಬೇಡ್ಕರ್ ಅವರಿಗೆ. ಇವತ್ತು ಸಂವಿಧಾನದಲ್ಲಿ ಮಹಿಳೆಯರಿಗೋಸ್ಕರ ರಾಜಕೀಯವಾಗಿ ಶಕ್ತಿಯನ್ನ ತುಂಬಲಿಲ್ಲ ಅಂತಂದ್ರೆ ನಾ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ, ಎಲ್ಲೋ ಅಡಿಗೆ ಮನೆಯಲ್ಲೇ ಇರ್ಬೇಕಾಗ್ತಿತ್ತು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಂಥ ತಮ್ಮ ಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಮಹಿಳೆಯರಿಗೋಸ್ಕರ ಸ್ಥಾನಮಾನ ನೀಡಬೇಕು ಅಂತೇಳಿ ಹೋರಾಟ ಮಾಡಿದಂತ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೀವಿ ಬಂಧುಗಳೇ. ಇವತ್ತು ಮಹಿಳೆಯರಿಗೋಸ್ಕರ ಸಾಕಷ್ಟು ಹೋರಾಟಗಳನ್ನ ಮಾಡೋಕ್ಕೆ ಅವ್ರಿಗೆ ಹಿಂದಿನ ಪ್ರೇರಣೆ ಅಂತಂದ್ರೆ ಅವರ ತಾಯಿ. ಅವರ ತಾಯಿಗೆ ಕೇಳ್ತಾರೆ, ಯಾಕೆ ಅಮ್ಮ ನಮ್ಮನ್ನ ಊರಿಂದ ಹೊರಗಿಟ್ಟಿದ್ದಾರೆ, ಶಾಲೆಯಿಂದ ಹೊರಗಿಡ್ತಾರೆ, ನನಗೆ ಗೊತ್ತಿಲ್ಲಪ್ಪ ಇದು ಪುಸ್ತಕದಲ್ಲಿ ಬರ್ದಿದೆ ಅಂತೇಳಿ. ಹಂಗಂದ್ರೆ ನಾನು ಪುಸ್ತಕ ಬರೆಯುವಂತ ಸಂವಿಧಾನವನ್ನು ರಚಿಸುವಂತ ವ್ಯಕ್ತಿ ಆಗ್ತೀನಿ ಅಂತೇಳಿ ಅಂದೇ ಆ ತಾಯಿಗೆ ಮಾತು ಕೊಟ್ಟಂತ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚಿಸುವಂತ ಮಹಾನ್ ವ್ಯಕ್ತಿ ಆಗ್ತಾರೆ. ಇವತ್ತು 46ಕ್ಕೂ ಹೆಚ್ಚು ಡಿಗ್ರಿಗಳನ್ನ ಪಡೆದಿದ್ದಾರೆ ಅಂತಂದ್ರೆ ಇವತ್ತು ಮನೇಲಿರುವಂತ ಎಲ್ಲೋ AC ಕುತ್ಕೊಂಡು ಎಲ್ಲೋ ಮನೇಲಿರುವಂತ ಹಲವಾರು ದ್ವೀಪಗಳಲ್ಲ, ಇಂಥ ಬೀದಿ ದ್ವೀಪದಲ್ಲಿ ಚಿಮಣಿ ಬೆಳಕಿನಲ್ಲಿ ಓದಂತ ವ್ಯಕ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಏಕೈಕ ಕನಸು ಅಂತಂದ್ರೆ ನಮ್ಮೆಲ್ಲ ಯುವಕರು ಶಿಕ್ಷಣವಂತರಾಗ್ಬೇಕು, ಸಮಾಜ ಶಿಕ್ಷಣದಿಂದ ಕೂಡಿರ್ಬೇಕು. ಇವತ್ತು ದುಡ್ಡು ಕೆಲ್ಸಕ್ಕೆ ಬರಲ್ಲ, ಆಡಂಬರ ಕೆಲ್ಸಕ್ಕೆ ಬರಲ್ಲ. ಇವತ್ತು ಒಬ್ಬ IAS officer ಯಾವ ಜಾತಿ ಧರ್ಮ ನೋಡಲ್ಲ, ಎಲ್ಲರೂ ಕೂಡ ಸಲ್ಯೂಟ್ ಹೊಡಿತಾರೆ. ಯಾಕೆ ಅವ್ರು ವಿದ್ಯಾವಂತರು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಎಲ್ಲರೂ ನಿಮಗೆ ನಮಸ್ಕರಿಸ್ಬೇಕು ಅಂದ್ರೆ ವಿದ್ಯೆ ಬಹಳ ಮುಖ್ಯ. ವಿದ್ಯೆ ಮುಂದೆ ಎಲ್ಲವೂ ಶೂನ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೀವೇನಾದ್ರೂ ಸಂಪಾದನೆ ಮಾಡ್ಬೇಕು, ಗಳಿಸ್ಬೇಕು, ಮಕ್ಳಿಗೆ ಏನಾದ್ರೂ ಆಸ್ತಿ ಮಾಡ್ಬೇಕು ಅಂತಂದ್ರೆ ವಿದ್ಯೆಯನ್ನ ನೀಡಿ. ವಿದ್ಯೆಯಿಂದ ಅವರಿಗೆ ಆಸ್ತಿಯನ್ನ ಮಾಡಿ ಹೊರತು ಆಸ್ತಿ ಮಾಡಿ ಮಕ್ಕಳನ್ನ ಹಾಳು ಮಾಡಬೇಡಿ. ವಿದ್ಯೆಯನ್ನ ನೀಡಿ ಮಕ್ಕಳಿಗೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಸಾವಿತ್ರಿಬಾಯಿ ಫೂಲೆ ಅವರು ನನಗೆ 2 ನಿಮಿಷ ಕೊಟ್ಟಾರ, ಅದಕ್ಕೆ 2 ನಿಮಿಷ ಮಾತಾಡ್ಬೇಕು. ಇವತ್ತು ಸಾವಿತ್ರಿಬಾಯಿ ಫೂಲೆ ಅವರು ಕೂಡ ಇವತ್ತು ಶಿಕ್ಷಣವಂತಿಕೆ, ಮಹಿಳೆಯರು ಶಿಕ್ಷಣವಂತರಾಗಿದ್ದಾರೆ, ಮಹಿಳೆಯರು ಇವತ್ತು ವಿದ್ಯಾವಂತರಾಗಿದ್ದಾರೆ, ಮಹಿಳೆಯರು ಇವತ್ತು ಸ್ವಾವಲಂಬ ಜೀವನ ನಡೆಸ್ತಾ ಇದ್ದಾರೆ, ಮಹಿಳೆಯರು ಇವತ್ತು ಆತ್ಮಸ್ಥೈರ್ಯವನ್ನ ಕಲ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಸಾವಿತ್ರಿಬಾಯಿ ಫೂಲೆ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಮೊದಲನೇ ಶಿಕ್ಷಕಿ ಇವತ್ತು ಏಕೈಕ ಮಹಿಳೆ, ಮಹಿಳೆಯರಿಗೋಸ್ಕರ ಇವತ್ತು ಹೆಣ್ಣು ಮಕ್ಕಳಿಗೋಸ್ಕರ ಶಿಕ್ಷಣವನ್ನ ಶಾಲೆಗಳನ್ನ ತೆರೆದಂತ ಏಕೈಕ ವ್ಯಕ್ತಿ ಇವತ್ತು ಸಾವಿತ್ರಿಬಾಯಿ ಫೂಲೆ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವರಿಗೆ ಬೆನ್ನೆಲುಬಾಗಿ ನಿಂತಂತ ಅವರ ಪತಿಯವರ ಕಾಂಟ್ರಿಬ್ಯೂಷನ್ ಕೂಡ ಅಷ್ಟೇ ಸಮನಾಗಿದೆ. ಇವತ್ತು ಜ್ಯೋತಿಬಾಯಿ ಫೂಲೆ ಅವರು ಅವರಿಗೆ ಸಹಕಾರವನ್ನ ನೀಡಿ ಇವತ್ತು ಮಹಿಳೆಯರು ಮುಂದೆ ಬರಲಿ ಅಂತೇಳಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಮನೆಯಲ್ಲೂ ಕೂಡ ಸಾಕಷ್ಟು ಜನ ಮಹಿಳೆಯರು ಶಿಕ್ಷಣವಂತರಾಗ್ಬೇಕು, ದೊಡ್ಡ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಇರ್ತಾರೆ. ಗಂಡು ಮಕ್ಕಳ ಸಪೋರ್ಟ್ ಇದ್ರೆ ಮಾತ್ರ ಹೆಣ್ಣು ಮಕ್ಕಳು ಮುಂದೆ ಬರೋದಕ್ಕೆ ಸಾಧ್ಯ. ಅದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಸಾಕಷ್ಟು ಜನ, ನಾನು ಅದನ್ನು ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ ಸರ್, ಇವತ್ತು ನನ್ನ ಪತಿಯವರು ನನಗೆ ಸಹಕಾರ ನೀಡಿ ಇವತ್ತು ಮುಂದೆ ಹೋಗು ಅಂತ ಹೇಳಿದಕ್ಕೆ ನಾನು ಇಲ್ಲಿ ಜಿಲ್ಲೆ ತುಂಬಾ ಓಡಾಡಿ ಸಂಘಟನೆ ಮಾಡಿ ರಾತ್ರಿ ನಾನು ಮನೆ ಸೇರೋದು 1 ಗಂಟೆ ಆಗುತ್ತೆ, ಆದ್ರೂ ಅವ್ರು ಬೈಯಲ್ಲ ಯಾವತ್ತೂ ಕೂಡ. 12:30 1 ಗಂಟೆಗೆ ಗಾಂಧೀಜಿಯವರು ಹೇಳಿದ್ರು, ಮಹಿಳೆಗೆ ಸ್ವಾತಂತ್ರ್ಯ ಸಿಗೋದು ಅಂತಂದ್ರೆ ರಾತ್ರಿ 12ಕ್ಕೆ ಒಬ್ಬಳೇ ಓಡಾಡ್ತಾ ಮಾಡ್ದಾಗ ಮಾತ್ರ ಅಂತೇಳಿ. ಇವತ್ತು ಅಂತದಕ್ಕೆ ನನ್ನ ಪತಿಯವರು ಕೂಡ ಸಾಕಷ್ಟು ಸಹಕಾರವನ್ನ ನೀಡಿದ್ದಾರೆ. ರಾಜಕೀಯದಲ್ಲಿ ನಾನು ಏನೇನಾದ್ರು ಸ್ಥಾನಮಾನ ಸಿಕ್ಕಿದೆ ಅಂತಂದ್ರೆ ಅವರು ಕೂಡ ಕಾರಣರು ಅಂತೇಳಿ ಒಪ್ಕೋತೀನಿ ಸರ್. ಈ ಒಂದು ಕಾರಣಕ್ಕೆ ಇವತ್ತು ಸಮಾನತೆ, ಸಮಾಜದ ನಿರ್ಮಾಣ ಏನು ಸಾವಿತ್ರಿಬಾಯಿ ಫುಲೆ ಅವರು ವಿಧವಾ ಪದ್ಧತಿಯನ್ನ, ಇಂದಿನ ಕಾಲದಲ್ಲಿ ವಿಧವೆಯರು ತಲೆ ಬೋಳಿಸ್ಬೇಕು, ಸತಿ ಸಹಗಮನ. ಇವತ್ತು ಮಹಿಳೆಯರು ಏನಾದ್ರೂ ಗಂಡ ತೀರ್ಕೊಂಡ ಅಂದ್ರೆ ಮನೆಯಿಂದ ಹೊರಗೆ ಬರಂಗಿರ್ಲಿಲ್ಲ, ತಲೆಯನ್ನ ಬೋಳಿಸಿ ಒಂದು ಮೂಲೆಯಲ್ಲಿ ಕುತ್ಕೋಬೇಕಾಗಿತ್ತು. ಅಂತ ಅನಿಷ್ಟ ಪದ್ಧತಿಗಳಿಗೆ ಹೋರಾಡಿದಂತ ದಿಟ್ಟ ಹೋರಾಟಗಾರ್ತಿ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರು. ಇವೆಲ್ಲವನ್ನ ಸತಿ ಸಹಗಮನ, ಪತಿ ತೀರ್ಕೊಂಡ ಅಂದ್ರೆ ಸತಿಯು ಕೂಡ ಅವನ ಜೊತೆಗೆ ಬೆಂಕಿಯಲ್ಲಿ ಆರ್ಬೇಕಾಗಿತ್ತು. ಇವೆಲ್ಲವನ್ನ ವಿರೋಧಿಸಿ ಹೆಣ್ಣು ಮಕ್ಕಳಿಗೂ ಕೂಡ ಸೂಕ್ತವಾದಂತ ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಂತ ಏಕೈಕ ಮಹಾನ್ ವ್ಯಕ್ತಿ ಇವತ್ತು ಸ್ತ್ರೀ ಯಾರಾದ್ರೂ ಇದ್ರೆ ನಮ್ಮೆಲ್ಲರಿಗೂ ಆದರ್ಶವಾದಂತ ಸಾವಿತ್ರಿಬಾಯಿ ಫುಲೆ ಅವರು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕಾಗಿದೆ. ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಮನೆಯಲ್ಲಿ ನಾವು ಯಾವ ರೀತಿ ಭಗವದ್ಗೀತೆ, ಕುರಾನ್ ಅನ್ನ ಇಡ್ತೀವೋ, ಬೈಬಲ್ ಅನ್ನ ಇಡ್ತೀವೋ, ಅದೇ ರೀತಿ ಸಂವಿಧಾನ ಪೀಠಿಕೆಯನ್ನು ಕೂಡ ಇಡಬೇಕು ಮಕ್ಕಳಿಗೆ.